ಶ್ರೀ ಗುರು ವೀರಭದ್ರೇಶ್ವರ.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಮಂಗಳವಾರ, ಬೆಳಗ್ಗೆ ಟೈಮ್ 6:30 ಆಗೈತೆ ನೋಡ್ರಿ. ಇವಾಗಂತೂ ಜಲ್ದಿ ಯಾಕೆ ವಲ್ಲ ಅನ್ಸುತ್ರಿ, ಮತ್ತು ಕೆಲಸ ಮಾಡೋಕ್ಕೂ ವಲ್ಲ ಅನಿಸ್ತೈತಿ. ಅಂದ್ರೆ ಥಂಡಿ ಇರುತ್ತಲ್ಲ, ಹಾಗಾಗಿ. ಮತ್ತು ಸಣ್ಣ ಮಳೆ ಇದ್ದಾಗಂತೂ ಏನು ಕೆಲಸ ಮಾಡೋಕೆ ಮನ್ಸ ಬರಂಗಿಲ್ಲ ರೀ. ಆದ್ರೆ ಇವತ್ತಿನ ಮಳೆ ಇಲ್ಲ. ಬೆಳಗ್ಗೆ ಸ್ವಲ್ಪ ಜಲ್ದಿನೇ ಎದ್ದು ಯೋಗ ಎಲ್ಲ ಮುಗಿಸ್ಬಿಟ್ಟು, ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ, ಬಾಂಡೆನೂ ಎಲ್ಲ ಎತ್ತಿಟ್ಟೆ ರೀ, ತಿಕ್ಕಿಟ್ಟಿದ್ದು. ಹೊರಗಡೆ ಅಷ್ಟು ನೀರು ಹಾಕಿ ರಂಗೋಲಿ ಹಾಕಿಬಿಟ್ಟು, ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ, ಅರಿಶಿನ ಕುಂಕುಮ ಹಚ್ಬಿಟ್ಟು ಜಳಕಕ್ಕೆ ಹೋಗ್ಬಿಟ್ರೆ ಆಯಿತು. ಬಂದ ಕೂಡಲೇ ನಾಷ್ಟಕ್ಕೆ ರೆಡಿ ಮಾಡೋಕ್ಕಾಗುತ್ತಲ್ರಿ. ಹಾಗಾಗಿ ತಿಕ್ಕಿಟ್ಟಿದ್ದು ಬಾಂಡೆ ಎಲ್ಲನೂ ಎತ್ತಿಟ್ಬಿಟ್ಟು, ಗ್ಯಾಸ್ ಸ್ಟವ್ ಒರೆಸಿ, ಅರಿಶಿನ ಕುಂಕುಮ ಹಚ್ಚಿ, ನಮಸ್ಕಾರ ಮಾಡಿಕೊಂಡು, ಜಳಕ ಎಲ್ಲ ಮುಗಿಸಿ ಬಂದುಬಿಟ್ಟು, ಇನ್ನು ದೇವ್ರಿಗೆ ಅಷ್ಟೇ ನಮಸ್ಕಾರ ಮಾಡಿಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ನಮ್ಮ ಮನೆಯವರು ದೇವ್ರ ಪೂಜೆ ಮಾಡ್ತಾರೆ. ನಾನಿದ್ರೆ ಜಳಕ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡೋದು. ಅವರು ಜಳಕ ಮುಗಿಸ್ಬಿಟ್ಟು ದೇವ್ರ ಪೂಜೆ ಮಾಡ್ತಾರೆ. ಹೀಗಾಗಿ ಜಲ್ದಿನೇ ಕೆಲಸ ಆಗ್ಬಿಡುತ್ತೆ ರೀ. ಎಲ್ಲ ಒಬ್ಬರೇ ಮಾಡೋದಂದ್ರೆ ಸ್ವಲ್ಪ ಬೆಳಗ್ಗೆ ಕೆಲಸ ಮಾಡೋದು ಲೇಟನ ಆಗುತ್ತೆ. ಅಂದ್ರೆ ಫಸ್ಟೆಲ್ಲ ನಾನು ಒಬ್ಬಾಕಿನೇ ಮಾಡ್ತಿದ್ದೆ ತನು ಮನು ಸಣ್ಣವರಿದ್ದಾಗ. ಇತ್ತೀಚೆಗೆ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ, ನೆಲ ಒರೆಸ್ಕೊಡೋದಾಗಲಿ ಮತ್ತು ಪೂಜೆ ಮಾಡೋದಾಗಲಿ. ಹಾಗಾಗಿ ಜಲ್ದಿನೇ ಜಳಕ ಮುಗಿಸ್ಬಿಡ್ತೀನಿ ನಾನು ಬೆಳಗ್ಗೆ ಎದ್ದ ಕೂಡಲೇ, ಮನೆ ಕೆಲಸ ಸ್ವಲ್ಪ ಎಲ್ಲ ಮುಗಿದ್ಮೇಲೆ. ಈಗಿದ್ರೆ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡಿರಿ. ನಿನ್ನೆ ಮಾಡಿದ್ದ ದೋಸೆ ಹಿಟ್ಟನ್ನು ಸ್ವಲ್ಪ ಮಿಕ್ಕಿತ್ತ, ಅದನ್ನ ದೋಸೆ ಮಾಡ್ರಾಯ್ತು. ಸ್ವಲ್ಪ ಸ್ವಲ್ಪ ಆಗುತ್ತಂದ್ರೆ ಒಂದೆರಡು <laughs> ದೋಸೆ ಬರ್ತಾವೆ. ಮತ್ತು ಇನ್ನೇನು ಮಾಡೋದು ಅಂಥೇಳಿ ಸ್ವಲ್ಪ ಶೇಂಗಾ ಚಟ್ನಿ ಮತ್ತು ದೋಸೆ ಮಾಡಿ ಕೊಟ್ರಾಯ್ತಂತ ಈ ಕಡೆ ಚಟ್ನಿನೂ ರೆಡಿ ಮಾಡ್ಕೊಂಡೆ ನೋಡಿರಿ. ಮೊನ್ನೆ ಅದು ಶೇರ್ ಮಾಡ್ಕೊಂಡಿನಲ್ರಿ ಶೇಂಗಾ ಚಟ್ನಿ ಯಾವ ರೀತಿ ಮಾಡೋದಂತ. ಭಾಳ ಬೆಸ್ಟ್ ಆಗುತ್ತೆ ಇದು, ದೋಸೆಕ್ಕಾಗಲಿ ಇಡ್ಲಿಗಾಗಲಿ ಸಿಂಪಲ್ಲಾಗಿ ಮಾಡ್ಕೋಬೋದು, ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ ರೀ. ಹಾಗಾಗಿ ಮತ್ತು ನಮ್ಮ ಕಡೆ ಜಾಸ್ತಿ ಮನೆಯೊಳಗೆ ಕೊಬ್ಬರಿ ಇರಂಗಿಲ್ಲ ರೀ, ಅಂದ್ರೆ ಕಾಯಿ ಎಲ್ಲ ಜಾಸ್ತಿ ತಂದು ಇಡಂಗಿಲ್ಲ. ಹಾಗಾಗಿ ಶೇಂಗಾ ಮಾತ್ರ ಕಂಪಲ್ಸರಿ ಎಲ್ಲರ ಮನೆಯೊಳಗೆ ಶೇಂಗಾ ಅಂತೂ ಇದ್ದೇ ಇರ್ತಾವೆ ರೀ. ಅವಾಗ ಸ್ವಲ್ಪ ಮೆಣಸಿನ್ಕಾಯಿ ಶೇಂಗಾ ಹಾಕಿ ಹುರ್ಕೊಂಬಿಟ್ಟು ಈ ರೀತಿ ಚಟ್ನಿ ಮಾಡಿಬಿಟ್ರೆ ದೋಸೆಗಾಗಲಿ ಮತ್ತು ಪಡ್ಡಿಗಾಗಲಿ ಮತ್ತು ಇಡ್ಲಿಗಾಗಲಿ ಮಸ್ತ್ ಆಗುತ್ತೆ ನೋಡಿರಿ. ಪಟ್ ಅಂತಲೇ ರೆಡಿ ಆಗಿಬಿಡುತ್ತೆ. ಈ ಕಡೆ ದೋಸೆನೂ ಹಾಗೆ ಹಾಕ್ತಾಯಿದ್ದೆ. ಮತ್ತು ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿಯೋಣಂತ ಕಷಾಯನೂ ರೆಡಿ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟು ನಾನು ಸ್ವಲ್ಪ ಕಷಾಯ ಎಲ್ಲ ಕುಡಿದ್ಬಿಟ್ಟು ಎಲ್ಲರಿಗೆ ದೋಸೆ ಹಾಕಿ ಕೊಡಾಕಂತೀನಿ ನೋಡಿರಿ. ಮಸ್ತಾಗಿ ದೋಸೆ ಮತ್ತು ಶೇಂಗಾ ಚಟ್ನಿ ಎಲ್ಲರಿಗೆ ಹಾಕಿಕೊಟ್ಟು ನಾನು ನಾಷ್ಟ ಮಾಡಬೇಕು.
ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಮತ್ತು ವಿಡಿಯೋ ಎಲ್ಲ ಎಡಿಟಿಂಗ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ಮತ್ತು ನಮ್ಮ ಮನೆಯವರು ವೀರಭದ್ರೇಶ್ವರ ಜಾತ್ರೆಗೆ ಬಂದೀವಿ ನೋಡ್ರಿ. ನಿನ್ನೆ ಬಂದಿದ್ದೆ ಅಲ್ರಿ, ಉಡಿ ತುಂಬ್ಕೋ ಕಾರ್ಯಕ್ರಮ ಇತ್ತಲ್ಲ, ಉಡಿ ತುಂಬ್ಕೊಂಡು ಹೋಗಿದ್ದೆಲ್ಲ, ಅಲ್ಲೇ ಬಂದಿದ್ದು. ನಿನ್ನೆ ಉಡಿ ತುಂಬೋ ಕಾರ್ಯಕ್ರಮ ಇತ್ತು, ಇವತ್ತಿದ್ರೆ ಅಗ್ಗಿ ಕಾರ್ಯಕ್ರಮ ಮತ್ತು ತೇರು ಎಳೆಯೋ ಕಾರ್ಯಕ್ರಮ ಇರುತ್ತೆ. ಅಂದ್ರೆ ಇದು ಎಲ್ಲಿ ಬರುತ್ತೆ ಅಂದ್ರೆ ಸಿದ್ದೇಶ್ವರ ಗುಡಿ ಹತ್ರನೇ ಇರುತ್ತೆ. ಅಂದ್ರೆ ಹಿಂದಿನ ಸೈಡ ಬರುತ್ತೆ. ಅಂದರೆ ಕೆಲವೊಬ್ರಿಗೆ ಗೊತ್ತಿರಲ್ಲ, ಆಲ್ಮೋಸ್ಟ್ ಬಿಜಾಪುರದಾಗ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಅಂದ್ರೆ ಕೆಲವೊಬ್ರಿಗೆ ಗೊತ್ತಿರ್ಲಿಕ್ಕಂದ್ರೆ ಅದು ಸಿದ್ದೇಶ್ವರ ಗುಡಿ ಹತ್ರ ಅಂದರೆ ಹಿಂದಿನ ಸೈಡ ಬರುತ್ತೆ. ವರ್ಷಕ್ಕೆ ಒಂದ್ಸಲ ಗ್ರ್ಯಾಂಡಾಗಿ ಜಾತ್ರೆನೂ ಇರುತ್ತೆ. ಈಗ ಅಲ್ಲೇ ಬಂದ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಇಲ್ಲಿ ತೇರು ಎಳ್ಯಾಕ ತೇರ್ನೂ ರೆಡಿ ಮಾಡಾಕಂತಾರೆ ನೋಡ್ರಿ. ಸಾಯಂಕಾಲ 6 ಗಂಟೆಗೆ ಇರುತ್ತೆ. ಆ್ಯಕ್ಚುಲಿ ಸ್ವಲ್ಪ ಇದು ಲೇಟಾಗಿಯೇ ಬಂದಿದ್ದು, ಎಡಿಟ್ ಮಾಡೋಕ್ಕೆ ಟೈಮ್ನ ಸಿಕ್ಕಿದ್ದಿಲ್ಲ ರೀ. ಯಾಕಂದ್ರೆ ನಿನ್ನೆ ಗಣೇಶ ಚೌತಿ, ಹಾಗಾಗಿ ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಇತ್ತು ಮತ್ತು ಪೂಜೆನೂ ಇತ್ತು ಅಂತ ಹೇಳಿ ನನಗೆ ಇದು ಎಡಿಟ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಲೇಟನೇ ಆಗಿ ಬಂದಿದ್ದು, ಕ್ಷಮೆ ಇರಲಿ. ಅಂದರೆ ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ರೀ, ಮನೆ ಕೆಲಸದ ಸಂಗಟ ಎಡಿಟ್ ಮಾಡೋಕ್ಕೆ ಟೈಮ್ನ ಸಿಗಂಗಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿಯೇ ಇಡುವ ಬಂದಿದ್ರಿ. ನಾವು ಇಲ್ಲಿ ಬಂದ್ಬಿಟ್ಟು ನಮಸ್ಕಾರ ಮಾಡಾಕಂತೀವಿ. ಮತ್ತು ಪರ್ವಂತ ಆಡೋರು ಬಂದಿದ್ರು. ಅಂದ್ರೆ ಅಗ್ಗಿ ಟೈಮ್ದಾಗ ಪರ್ವಂತ ಭಾಳ ಚಂದ ಆಡ್ತಾರೆ. ನಮ್ಮ ಮದುವೆಯೊಳಗೂ ಪರ್ವಂತ ಆಡೋರು ಬಂದಿದ್ರು. ಮತ್ತು ಅದೇನಂತಾರು ಅಂದ್ರೆ ನಮ್ಮ ಕಡೆ ಪದ್ಧತಿ ಒಬ್ಬೊಬ್ರು ಮನೆಯೊಳಗೆ ಇರುತ್ತೆ, ಮಲ್ಲ ಇದ್ದಾಗ ಮತ್ತು ಇರ್ಬೋದೇವ್ರು ಇದ್ದಾಗ ಪರ್ವಂತನ ಆಡಿಸ್ತಾರು. ಅಂದ್ರೆ ಅದು ಗುಗ್ಗಳ ಅಂತಾರೆ ನಮ್ಮ ಕಡೆ ರೀ. ಶಾಸ್ತ್ರ ಎಲ್ಲ ಹಾಕ್ತಾರೆ ಕೈ ಒಳಗೆ ರೀ. ಮತ್ತು ಒಬ್ಬೊಬ್ರು ಪರ್ವಂತ ಆಡೋರು ನಾಲ್ಗೆ ಒಳಗೂ ಪರ್ವಂತನ ಚುಚ್ಚುಕೊಂತಾರೆ. ಅಂದ್ರೆ ನಮ್ಮ ಕಡೆ ಇದ್ದವ್ರಿಗೆ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರುತ್ತೆ ರೀ. ನಾವು ವೀರಭದ್ರೇಶ್ವರಿಗೆ ಮತ್ತು ಸಿದ್ದೇಶ್ವರ ಗುಡಿಗೆ ನಮಸ್ಕಾರ ಮಾಡಿ ಇಲ್ಲಿ ಅಗ್ಗಿ ಇದು ಮಾಡಾಕಂತಿರಲ್ಲ, ಅಂದ್ರೆ ರೆಡಿ ಮಾಡಾಕಂತಿದ್ರು. ಇಲ್ಲಿ ದೊಡ್ಡ ದೊಡ್ಡ ಕಟ್ಗೆ ಎಲ್ಲ ಹಾಕಿಬಿಟ್ಟು ಅದನ್ನ ಫಸ್ಟಿಗೆ ಕೆಂಡ ಮಾಡ್ತಾರೆ. ಅದನ್ನೇ ಇಲ್ಲಿ ರೆಡಿ ಮಾಡಾಕಂತಿದ್ರು. ಇನ್ನು ಅಂದ್ರೆ ಬೆಳಗ್ಗೆನೇ ಅದು ಸ್ಟಾರ್ಟ್ ಮಾಡಿರ್ತಾರೆ ಎಲ್ಲ. ಅದು ಕೆಂಡ ಆಗಬೇಕಲ್ರಿ, ಎಲ್ಲ ಉರಿದ್ಬಿಟ್ಟು ಅದನ್ನೇ ಈ ಕಡೆ ರೆಡಿ ಮಾಡಾಕಂತಿದ್ರು. ಇನ್ನೂ ಸ್ವಲ್ಪ ಲೇಟ್ ಇತ್ತು. ನಾವು ಎಲ್ಲ ನಮಸ್ಕಾರ ಮಾಡಿಬಿಟ್ಟು ಇಲ್ಲಿ ಕುಂತೀವಿ ನೋಡ್ರಿ. ಹೆಣ್ಮಕ್ಳು ಫುಲ್ ತುಂಬಿಟ್ಟಾರು, ಅಂದ್ರೆ ಜಾಗನೇ ಇರಂಗಿಲ್ಲ ರೀ ಕುಂದ್ರಾಕ. ಹಾಗಾಗಿ ಅಡ್ವಾನ್ಸ್ನ 11 ಗಂಟೆಗೆಲ್ಲ ಬಂದುಬಿಟ್ಟು ನಾವು ಸ್ವಲ್ಪ ಅಲ್ಲೇ ಕೆಳಗಡೆ ಕುಂತ್ಬಿಟ್ಟು ಮತ್ತಷ್ಟು ನಿಂತ್ರಾಯ್ತು ಅಂತ ಹೇಳಿ ನಿಂತೀವಿ ನೋಡ್ರಿ. ಜಾಗ ಫುಲ್ ಆದಮೇಲೆ ಏನು ಮಾಡೋಕ್ಕಾಗಂಗಿಲ್ಲ, ಕುಡಾಕನೂ ಆಗಂಗಿಲ್ಲ, ಮತ್ತು ನಿಂತನ ನೋಡಬೇಕಾಗುತ್ತೆ. ನಾನು ಜಾಸ್ತಿ ವಾಯ್ಸ್ ಓವರ ಕುಡಾಕ ಹೋಗಂಗಿಲ್ಲ ರೀ. ಇದು ಇಷ್ಟ ಆಗೈತಿಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ.
ಐತಿಹಾಸಿಕ ವಿಜಯಪುರ ಮಹಾನಗರದ ಈ ಒಂದು ಶ್ರೀ ಸಿದ್ದೇಶ್ವರ ಸಂಸ್ಥೆಯ ಅಡಿಯಲ್ಲಿ ಬರ್ತಕ್ಕಂಥ ಶ್ರೀ ಗುರು ಸಿದ್ದರಾಮೇಶ್ವರ ಸಾನ್ನಿಧ್ಯದಲ್ಲಿರತಕ್ಕಂಥ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಇಂದು ವಿಶೇಷವಾಗಿ ಶ್ರೀ ವೀರಭದ್ರೇಶ್ವರ ಅಗ್ಗಿ ಆಯುವ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಡೀತಾ ಇದೆ.
ಈ ಒಂದು ಚಿದಾನಂದ ಅವರು, ಬರುವಂತರು ಚಿದಾನಂದ ಅವರು ವಿಶೇಷವಾಗಿ ಒಂದು ಹಗ್ಗದ ಒಂದು ಶಸ್ತ್ರವನ್ನ, ಹಗ್ಗದ ಶಸ್ತ್ರವನ್ನ ಅವರು ನಾಲಿಗೆ ಮೇಲೆ ಹಾಕೋತಾ ಇದ್ದಾರೆ. ಸುಮಾರು ಒಂದು 500 ಫೂಟ್ ಇರಬಹುದು ಅದು. ಪ್ರತಿ ವರ್ಷ ಈ ಒಂದು ಚಿದಾನಂದ ಬರುವಂತರ ವಿಶೇಷ ಸೇವೆ ಮಾಡ್ತಾರ. ಆ ಬರುವಂತರಿಗೆ ಶ್ರೀ ವೀರಭದ್ರೇಶ್ವರ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ. ಎಲ್ಲರೂ ಕೂಡ ಶ್ರೀ ವೀರಭದ್ರೇಶ್ವರ ವಿಶೇಷ ಚಿದಾನಂದ ಬರುವಂತರು ಹಗ್ಗದ ಶಸ್ತ್ರವನ್ನು ಅವರ ನಾಲಿಗೆ ಮೇಲೆ ಹಾಕೊಂಡಿದ್ದಾರೆ. ಎಲ್ಲ ಸದ್ಭಕ್ತರು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಪ್ರತಿ ವರ್ಷ
ಆತ್ಮ ಮಲ್ಲಯ್ಯ ಸೂಚನೆ, ಯಾರು ಅಜ್ಜಿಯಾರ ಎಲ್ಲ ಜಳಕ ಮಾಡ್ಬೇಕು, ಎಲ್ಲ ತೊಳ್ಕೊಂಡ್ ಬರ್ಬೇಕು ಮನೇಲೆ. ಯಾರೋ ಎಲ್ಲ ಬರುವಂತ ಹೇಳ್ತಾನೆ, ಯಾರೋ ಹೆಣ್ಮಕ್ಳು ಮುಂದೆ ನಿಲ್ಬಾರ್ದು.
ಹರಃ ಓಂ ಸಹಸ್ರಶೀರ್ಷಾಂ ಯದ್ಭೂತಂ ಯಚ್ಚ ಭವ್ಯಂ ಉದಾಮೃತತ್ವಚೇತಾನಃ ಯದನ್ನೇನಾಧಿರೋಹತೆ ಏತಾವಾನಸ್ಯ ಮಹಿಮಾ ಅಥೋ ಜಾಯಾಮಂತಪೂರುಷಃ ಪಾದೋಸ್ಯ ವಿಶ್ವ ಆದಿತ್ಯವರ್ಣಂ ತಮಸಃ ಪರಸ್ತಾತ್ ತದೇವ ವಿದ್ವಾನ್ ಪ್ರತಿಬೋಧೆ ನಾನ್ಯಪಂಥ ವಿಮುಚ್ಯತೆ. ಐನಾಯಚ್ಚ ನಿರ್ಗಂಧಃ ಅಜಾಯ ಮಹನೋ ಬಹುಧಾ ವಿಜಾಯತೆ ತಸ್ಯ ನೀರಾಪರ್ಯಾಣಿ ದೇವಿಂ ಮರೀಚೇನಾವೃತ್ತಿ ವೇದಾಃ ಯೋ ದೇವೇಭ್ಯೋ ಆದದೆ ಯೋ ದೇವಾನಾಂ ಪ್ರೋದಾಃ ಪೂರ್ವೇ ಯೋ ದೇವೇಭ್ಯೋ ದಾತಃ. ಶ್ರೀಮಜ್ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ.
ನನ್ನ ಗುರುವಿಗೆ ಶರಣನೇ
ನಾಲ್ಕು ಪರ್ವಂತರು.
ರಿಜಿಸ್ಟ್ರೇಷನ್ 29 ಮಾಡ್ತೀವಿ ಸರ್. ಹಾಂ ರೀ, 28, 29 ಮಾಡ್ತೇವೆ. ಆ ಚಾರ್ಜಿಂಗ್ ನಂಬರ್ ಬೇಕಂದ್ರೆ ಒಂದು ನಾಲ್ಕೈದು ದಿವಸ ಹೋಗ್ತೈತೆ ನೋಡಿ ಸರ್. ನಾಲ್ಕೈದು ದಿವಸ ಹೋಗಲ್ಲ, 3 ದಿನದ ಮಿನಿಮಮ್ 3 ದಿನಾರ ಹೋಗ್ತೈತೆ. ನಮ್ದು ಇವತ್ತು ತಾರೀಕು 25, 28, 29 ದಿನ.
ಶಾಂಭವೇ ನಮಃ ಪಾರ್ವತಿ ಶಿವ ಹರ ಹರ ಶ್ರೀ ಗುರು ವೀರಭದ್ರೇಶ್ವರ ಮಹಾರಾಜ ಕಿ, ಭದ್ರಕಾಳಿ ಮಾತಾ ಕಿ, ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ, ಸಾಂಬದೇ ನಮಃ ಪಾರ್ವತಿ ಶಿವ ಹರ.
ಮೊದಲು ಪುರೋಹಿತರು ಅಧ್ಯಕ್ಷ ಮಾಡ್ಕೊಂಡ್ರೆ.
ಏ, ನಡ್ಬರ್ಕ್ ಯಾರು ಬರ್ಬಾರ್ದು ಅಂತ ಹೇಳ ಅವ್ರಿಗೆ.
ಯಾರಿಗೂ ಅಕ್ಕಿ ಯಾಕೆ ಬಿಡಂಗಿಲ್ಲ, ಬಿಡಂಗಿಲ್ಲ ಅನ್ನಂಗಿಲ್ಲ, ಎಲ್ಲರಿಗೂ ಬಿಡ್ತೈತಿ. ಪೂರಾ ನಿಮ್ಮ ಮುಗಿದ ಕೂಡ ಆಮೇಲೆ ಇದು ಮಾಡ್ತದ.
ಶ್ರೀ ವೀರಭದ್ರೇಶ್ವರ ಮಹಾರಾಜ ಕಿ, ಮಹಾತ್ಮ ಬಸವೇಶ್ವರ ಮಹಾರಾಜ ಕಿ, ಪಾರ್ವತೇಶ್ವರ ಮಹಾದೇವ್.
ದಯವಿಟ್ಟು ಸಮಾಧಾನ ಬರ್ಬೇಕು ಪುರೋಹಿತರು. ದಯವಿಟ್ಟು ಭಕ್ತರಲ್ಲಿ ವಿನಂತಿ, ಒಂದ್ ಅರ್ಧ ಮಂದಿ ಹೆಣ್ಮಕ್ಳು, ಆಮೇಲೆ ಅರ್ಧ ಮಂದಿ ಗಂಡ್ಮಕ್ಳಿಗೆ ಬಿಡ್ತೈತಿ. ಯಾರೋ ಗಡಬಡ್ ಮಾಡ್ಬೇಡ್ರಿ.
ನೋಡ್ರಿ, ಇದಾದ್ಮ್ಯಾಗ
ಮೊದಲು ಪುರೋಹಿತರು ಮುಗಿದ ಕೂಡಲೇ ಈಗ ನಿವಾಸ ಬರ್ರಿ, ಯಾರೋ ಇಲ್ಲಿ ಒತ್ತಾಡ್ಬೇಡ್ರಿ. ದಯವಿಟ್ಟು ನಿಮ್ ಸಂಬಂಧ ದೇವ್ರ ಒತ್ತಾಡ್ಬೇಡ್ರಿ. ಸ್ಟಾಪ್ ಮಾಡಿ ಜೋರಾಗಿ. ಹೆಣ್ಮಕ್ಳಿಗೆ ಸ್ಟಾಪ್ ಮಾಡಿ, ಗಂಡ್ಮಕ್ಳಿಗೆ ಬಿಡು. ಹಾ, ಒಂದ್ ಮಿನಿಟ್ ಜರ ಹೋಗಿ ಸಮಾಧಾನ. ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ, ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ, ಭದ್ರಕಾಳಿ ಮಾತಾ ಕಿ, ಈಶ್ವರ ಮಹಾರಾಜ್.
ಬಾಡಿಗೆ ಹಣದ ಯಾರೋ ಭಕ್ತರು ಬಿಡಂಗಿಲ್ಲ. ದಯವಿಟ್ಟು ಅಕ್ಕಿ ಈಗ ನಿಮ್ಮದು ಬಾಡಿಗೆ ಗಿಡ ನಿಮ್ಮ. ಪ್ರಸಾದವನ್ನ, ಇವತ್ತಿನ ಮಹಾಪ್ರಸಾದವನ್ನ ಶ್ರೀ ಸಿದ್ದೇಶ್ವರಿ ಸೌಹಾರ್ದ ಬ್ಯಾಂಕಿನ ಎಲ್ಲ ಪದಾಧಿಕಾರಿಗಳಿಂದ ಮಾಡಲಾಗಿದೆ. ಸಿದ್ದೇಶ್ವರಿ ಸೌಹಾರ್ದ ಬ್ಯಾಂಕ್.
ಜಾತ್ರೆ ಎಲ್ಲ ಮುಗಿಸ್ಕೊಂಡು ಫೈನಲಿ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಸಂಜೆ ಊಟಕ್ಕೆ ರೀ ಬರೀ ರಸಮ್ ಮತ್ತು ರೈಸ್ ಮಾಡಿದ್ದು. ಅಂದರೆ ಜಾಸ್ತಿ ವಾಯ್ಸ್ ಅವರೇ ಕೊಟ್ಟಿಲ್ಲ ರೀ, ಹಂಗೆ ರಿಯಲ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡಿದ್ದು. ನಿಮ್ಗೆ ಇಷ್ಟ ಆಗೈತಿಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ಬರೀ ವಾಯ್ಸ್ ಕೊಟ್ಕೊಂತ ಹೋದ್ರೆ ನಿಮಗೂ ಅದು ಅರ್ಥ ಆಗಂಗಿಲ್ಲ ಅಂಥೇಳಿ ನಾನು ವಾಯ್ಸನ್ನು ಹಾಗೆ ಹಾಕಿದ್ದು. ನಿಮಗೆ ವಾಯ್ಸ್ ಓವರ್ ಕೊಟ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಇಷ್ಟ ಆಗುತ್ತೋ ಏನು ಹಂಗೆ ರಿಯಲ್ ಆಗಿದ್ದಿದ್ದ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಇಷ್ಟ ಆಗುತ್ತಂತ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ರೀ. ಯಾಕಂದರೆ ನೆಕ್ಸ್ಟ್ ವಿಡಿಯೋನ ಯಾವ ರೀತಿ ಮಾಡ್ಬೇಕಂತ ನನಗೂ ಗೊತ್ತಾಗುತ್ತಲ್ಲ, ಹಾಗಾಗಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.